ಇಲ್ಲೇ ಕೂತ್ಕೊಂಡು ನಾನು ಇಲ್ಲೇ ಕುಂದ್ರು.
ದೋಸ್ತ, ಇನ್ನೊಂದು ಹುಡುಗಿನ ಲವ್ ಮಾಡೀನಿ ಅಂದ್ರೆ ಶುದ್ಧ ನೂರಕ್ಕವು ನನ್ನ ಜೀವನದಾಗ.
ಹಂಗಂದ್ರ ನಮ್ಮ ಊರಾಗ ನಿಂದೊಂದು ಕಲಿಯುಗದ ಕಾಮುಕ ಅಂತೇಳಿ ಒಂದು ದೊಡ್ಡದು ಬ್ಯಾನರ್ ಮಾಡಿಸಿ ಹಾಕ್ಬಿಡ್ತಾನಲ್ಲ.
ಏ ಮಂಗ್ಯಾನ ಮಗನ, ಬ್ಯಾನರ್ ಹಾಕ್ಸಾಕ ನಾ ಏನು ರನ್ನಿಂಗ್ ರೇಸ್ದಾಗ ಫಸ್ಟ್ ಬಂದ ನಾನು?
ಹಾಂ, ಅಲ್ಲಿ ಇಂಥ ಹೊಟ್ಟೆ ಇಟ್ಕೊಂಡು ಅದ್ರಾಗ ನಂಬರ್ ಬರೋಕೆ ಸಾಧ್ಯನೇ ಇಲ್ಲ ರೀ.
ಅಸಹ್ಯ ಮಾಡಬೇಡ ಲೇ
ಏ ಹಂಗಾದ್ರೆ ಒಂದು ಕೆಲಸ ಮಾಡ್ತೀನಿ ನೋಡಿ, ಈಗ ನೂರು ಹುಡುಗಿಯರು ಲವ್ ಮಾಡಿದ ನಾಲ್ಕು ಅಂತೇಳಿ ದೊಡ್ಡದು ಊರಾಗ ಬ್ಯಾನರ್ ಹಾಕಿಸ್ ನೋಡಿ ನಿಂದ. ಅದನ್ನ ರೀಲ್ಸ್ ಮಾಡಿ ಇನ್ಸ್ಟಾದಾಗ ಅಪ್ಲೋಡ್ ಮಾಡಿ ಅಂತ ತಿಳ್ಕೊ, ಫುಲ್ ವೈರಲ್ ನಿಂದ.
ಮಂಗ್ಯಾನ ಮಗನ. ಆಮೇಲೆ ನಮ್ಮ ಅವ್ವ ಬಂದು ಕಾಲ್ಮರಿ ತೊಗೊಂಡ್ಬಿಡ್ತಾಳ. ನೀ ಯಾರು ಲವ್ ಮಾಡಿದ ತಿಳಿ ಇಡೀ ಊರು ತುಂಬ ಡಂಗ್ರ ಹೊಡೆದು ಬಿಡ್ತಾನಲೇ.
ಹ್ಞೂ ಅಲ್ಲಲ್ಲಿ ಅಕ್ಕದ ಪಕ್ಕದ ಹುಡುಗಿಯರೆಲ್ಲ ನನಗೆ ಅನ್ನ ಅಂದ್ರೆ ಈ ತಮಗೆ ಏನಂತ ಡಂಗರ ಹೊಡಿಸ್ತೀನಿ ನೀನು?
ಲೇ, ಪಾಪ ಮಾಡಿ ಕೈಯಾಗ ಪಾಪು ಕೊಡುವಂಥ ಈ ಕಾಲ್ದಾಗ ಅಕ್ಕಪಕ್ಕದ ಹುಡುಗಿಯರು ಹೇಳುವಂಥ ಕೆಲಸ ಮಾಡುವಂಥ ಪಾಪುನ್ ಥರ ಇದ್ರ ನಿಂಗೆ ಪಾಪು ಅನ್ಲಾರ್ದ ಇನ್ನೇನು ಮಾಮ ಅಂತಾರ ನೋ ಮಂಗ್ಯಾನ ಮಗನ.
ದೋಸ್ತ, ನನಗೆ ಭಾಳ ಅಸಹ್ಯ ಮಾಡಬೇಡ, ನನ್ನ ಬಗ್ಗೆ ನಿನಗೆ ಮುಂದೆ ಗೊತ್ತಾಕತೆ.
ಬಿಡಪ್ಪ, ಅಳಬೇಡ, ಸಾರಿ.
ದೋಸ್ತ, ಈ ಹುಡುಗಿಯಾರು ಎಂಥವ್ರಿಗೆ ಬೀಳ್ತಾರ ಅನ್ನೋದ ತಿಳಿವಲ್ತು.
ಏ ಕುಂಡಿ ಕೆಳಗೆ ಕೆ ಟಿ ಎಮ್ಮ, ಕೈಯಾಗ ಎ ಟಿ ಎಮ್ಮ ಇದ್ದವಂಗ ಐತ್ಲ, ಸರ್ವಿಸ್ ಕೊಡಾಕ ಆಗ್ಲಾರ್ದಷ್ಟ ಲೈನ್ದಾಗ ನಿಂತಿರ್ತಾವು ಈ ಆರ್ ಎಮ್ ಡಿಗಳು.
ದೋಸ್ತ, ಈ ಆರ್ ಎಮ್ ಡಿ ಅಂದ್ರೆ ಏನು?
ನಿಂಗೆ ಗೊತ್ತಿಲ್ಲ ಆರ್ ಎಮ್ ಡಿ ಅಂದ್ರ?
ಇಲ್ಲೋ.
ಏ ನಿನಗೆ ಗೊತ್ತಾಗೋದು ಬೇಡ ದೋಸ್ತ, ಬಾ ನಡಿ ಇಲ್ಲಿಂದ ಹೋಗುನು. ಹಾಂ ಲೇ, ಅವಾಗಿಂದ ಹುಡುಗಿ ಐತ್ಲ ನಮ್ಗೆ ನೋಡಿ ಲೈನ್ ಹೊಡ್ಯಾಕತ್ತಾಳ. ಇಲ್ಲಿ ನಿನಗೆ ಹೊಡ್ಯಾಕತ್ತಾಳ ನನಗೆ ಹೊಡ್ಯಾಕತ್ತಾಳ ಗೊತ್ತಾಗಲ್ಲ. ಇನ್ಸ್ಟಾಗ್ರಾಮ್ದಾಗ ಯಾರ್ಯಾರು ಕೆಡ್ದಂಗೆ ಮತ್ತು ಏನಾರ ಬೇರೆ ಥರ ಮೆಸೇಜ್ ಮಾಡಿ ಏನೋ?
ಏ ದೋಸ್ತ, ಆಗ ದೊಡ್ಡ ಗಂಡಸು ಮತ್ತೆ ಕಾಂಡ್ರ ಕಾಂತ ನಾನು ನಿನಗನ.
ಹಾಂ ಹಾಂ ಕಾಣಂಗಿಲ್ಲ ಕರೆ.
ಹಾಂ
ಹ್ಞೂ ಅದೇನೋ ಅಂತಾರಲ್ಲ, ಆಕೆ ಆಗಿಲ್ಲ ನಮಗೆ ಲೈನ್ ಹೊಡ್ಯಾಕತ್ತಾಳ, ಬ್ಯಾಡಿದ ಹೋಗು ನಡಿ ಬೇರೆ ಕಡೆ ಎದ್ದ.
ಏ ದೋಸ್ತ, ಎಲ್ಲಿ ಹೋಗೋದು ಬೇಡ, ಇಲ್ಲೇ ಕುಂದ್ರು.
ಹಾಂ ಹಾಂ
ನೀ ಯಾವಾಗ ಏನ ಅಂದಿದ್ದು ಗೊತ್ತನ?
ಏನಂದಿದ್ನಿ?
ಇನ್ನೊಂದು ಹುಡುಗಿನ ಲವ್ ಮಾಡಿದ್ರೆ ಸುದ್ದ ನೂರು ನೂರು ಅಕ್ಕ ಅಂದಿದ್ದಿಲ್ಲ, ಈಗ ಹೋಗಿ ಆಕಿನ ಪಟಾಯಿಸಿ ಲವ್ ಮಾಡ, ಸುದ್ದ ನೂರು ಅಕ್ಕವ.
ಹೌದು ಹೋಗ್ತನೋ ಹೆಂಗೋ ಆಕಿನ ಸಿಗ್ನಲ್ ಕೊಡಾಕತ್ತಾಳ ಅಂದ ಮ್ಯಾಲ ಸಿಂಗಲ್ ಆಗಿ ಹೋಗಿ ಇಬ್ರು ಮಿಂಗಲ್ ಆಗಿ ಶೇಂಗಾದ ಹೊಲ್ದಾಗ ಹೋಗಿ ಮುಗಿಸ್ಕೊಂಡ್ ಬರ್ತನ ಸುಗ್ಗಿ. ನೀ ಇಲ್ಲೇ ನಿಂತು ನೋಡ್ತಿರೋ ಬಗ್ಗಿ. ನಿಂಗೆ ಕಣ್ ಕಾಣ್ತಾವಲ್ಲೋ ಆಗ್ಲಿ,
ಕಾಣ್ತಾವು.
ಮತ್ತು ನನ್ನ ಯಾಕೆ ನೋಡಾಕತ್ತಿ?
I love you.
ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಅಲ್ಲ, ನನ್ನ ಬಗ್ಗೆ ನಿಂಗೆ ಗೊತ್ತೈತೇನ?
ನಿನ್ನ ಬಗ್ಗೆ ನಂಗೇನು ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲಾರ್ದ ಮತ್ತೆ ಹೆಂಗೆ ಲವ್ ಮಾಡಾಕತ್ತೀನಿ?
ಲವ್ ಮಾಡ್ಬೇಕನ್ನಿಸ್ತು ಮಾಡಾತೀನಿ. ನಿನ್ನ ಮೇಲೆ ಕ್ರಶ್ ಆಯಿತು, ಫಾಸ್ಟಾಗಿ ಪ್ರಪೋಸ್ ಮಾಡಿದೆ, ಫ್ರೆಶ್ ಆಗಿ ಜೀವನ ಮಾಡೋಣ.
ಓ ಹಿಂಗನ? ಹಂಗಾದ್ರೆ ನಾನು ರೆಡಿ. ಈ ಕಣ್ಣಿನೊಳಗೆ ಶುರುವಾದ ಪ್ರೀತಿನ ಮನಸ್ಸಿನೊಳಗೆ ಸೇರಿಸಿ, ರಕ್ತದೊಳಗೆ ಬೆರೆಸಿ, ಉಸಿರಿಗೆ ಉಸಿರು ಸೇರಿಸಿ ಈ ಪ್ರಪಂಚಕ್ಕೆ ಇನ್ನೊಂದು ಉಸಿರು ತರ್ಸುನು.
ಆ ಉಸಿರು ಹಸಿರಾಗಿ ಬೆಳೆಯೋದಕ್ಕೆ ನಿನ್ನ ಸಿರಿ ಸಂಪತ್ತಿನ ಮೊತ್ತವೆಷ್ಟು?
ಏನಿಲ್ಲ ಏನಿಲ್ಲ, ನನ್ನ ಹಿಂದೆ ಮುಂದೆ ಆಸ್ತಿ ಏನಿಲ್ಲ.
ಅಂದ್ರ
ಅಂದ್ರ ಆಸ್ತಿ ಪಾಸ್ತಿ ಏನೂ ಇಲ್ಲ. ಇವತ್ತಿಂದ ಇವತ್ತ ದುಡಿದು ಇವತ್ತ ದಿಲ್ದಾರ್ ಖರ್ಚು ಮಾಡೋದು ನಮ್ಮದ.
ಮತ್ ಮುಂದ್ ಮಕ್ಳ ಗತಿ ಹೆಂಗ, ಜೀವನ ಹೆಂಗ್ ನಡ್ಸ್ಬೇಕ? ಮಕ್ಳಿಗೆ ಮೊಮ್ಮಕ್ಳಿಗೆ ಆಸ್ತಿ ಮಾಡಿಡ್ಬೇಕಲ್ಲ.
ಹೇ, ಮಕ್ಕಳ ಮೊಮ್ಮಕ್ಕಳಿಗೆ ದುಡ್ದು ಆಸ್ತಿ ಮಾಡ್ಕೊಡ್ದ ನಮ್ಮ ಚಾಡ್ಡಿ ಹರಿದ ಹನ್ನೆರಡು ಭಾಗ ಆಗಿರ್ತಾವ. ಇನ್ನು ಐವತ್ತು ವರ್ಷಕ್ಕಂದ್ರ ನಾವು ಸತ್ತು ಹೋಗಿರ್ತೀವ. ಮುಂದಿನ ನೂರು ವರ್ಷಕ್ಕೆ ನಮ್ಮ ಮೊಮ್ಮಕ್ಕಳಿಗೆ ನಮ್ಮ ನೆನಪ ಇರಂಗಿಲ್ಲ. ಅಂದಮೇಲೆ ಎದಕ್ಕೆ ಗಳಿಸ್ಬೇಕಾ? ಮೊದಲ ನಮ್ಮ ಅಜ್ಜ ಮುತ್ಯಾರು ಸೀಮಿ ಸಲುವಾಗಿ ತಲಿ ತಲಿ ಹೋಗುವಂಗ ಜಗಳಾಡಿ ನಮ್ಮ ಸಲುವಾಗಿ ಆಸ್ತಿ ಬಿಟ್ಟು ಹೋಗ್ಯಾರ. ಆದ್ರೆ ಈಗಿನ ಮಕ್ಕಳ ಮೊಮ್ಮಕ್ಕಳಿಗೆ ಯಾರಿಗೆ ಅಜ್ಜ ಮುತ್ಯಾರದ ಕಷ್ಟ ಗೊತ್ತೈತೇನ, ನೆನಪೈತೆ ನಮ್ಗೆ ಯಾರ್ಯಾರ? ನಾವು ಕಷ್ಟಪಟ್ಟು ದುಡಿದು ಮೊಮ್ಮಕ್ಕಳಿಗೆ ಆಸ್ತಿ ಮಾಡಿ ಇಟ್ಟರು ಒಂದ್ ವೇಳೆ ನಾವು ಸತ್ತೀವಿ ಅಂದ್ರೆ ಮುಂದೆ ಅವ್ರಿಗೆ ನಮ್ಮ ನೆನಪ ಇರಂಗಿಲ್ಲ. ಅಂದಮೇಲೆ ಅವ ಮಕ್ಕಳು ಮೊಮ್ಮಕ್ಕಳು ಚಿಂತೆ ನಮಗೆ ಬೇಡ. ನಾವು ಜೀವ ಇರುತನ ಏನೈತ್ಲ, ನನಗೆ ನೀನು ನಿನಗೆ ನಾನು ದಿಲ್ದಾರ್ ಜೀವನ ಮಾಡೋನು.
ಈ ದಿಲ್ನ ನಿನಗೆ ಕೊಟ್ಟಿನಂದ್ಮೇಲೆ ನೀ ತೋರಿಸಿದ ದಾರಿ ಒಳಗ ಬರ್ತೀನಿ. ಆ ದಾರಿ ಉದ್ದಕ್ಕೂ ನನ್ನ ಧೈರ್ಯವಾಗಿ ನೀನಿರು, ನನ್ನ ಮನಸ್ಸಿನ ಸಾಹುಕಾರ.
ಮನಸ್ಸು ತುಂಬ ನೀನೇ ಇರ್ಬೇಕಾದ್ರೆ ನಾ ಮಣ್ಣಾಗ ಮಣ್ಣಾದರೂ ನಿನ್ನ ಮರೆಯೋದಿಲ್ಲ ನನ್ನ ಮುದ್ದಿನ ಸಾವ್ಕಾರ್ತಿ. ಹಾಂ, ಕಟ್ ಮಾಡ್ತಾಳ, ನಾ ಬಿಡಂಗಿಲ್ಲ. ಹಾಂ, ಮತ್ತೆ ಕಟ್ ಮಾಡ್ತಾಳ. ಈ ಈಕಿಗೆ ಏನಾರ ಆಗೈತೋ ಮರೆ, ಇತ್ತೀಚೆಗೆ ಅಂಕಾರ ನಾನು ಭಾಳ ಅವಾಯ್ಡ್ ಮಾಡತ್ತಾಳ, ನಾ ಬಿಡಂಗಿಲ್ಲ, ಮತ್ತೆ ಹಚ್ತಾನೆ. ಆ ಓ ಏನೋ ಅಂತಾರಲ್ಲ, ನೀನ ಜೀವ ನೀನ ಪ್ರಪಂಚ ಅಂತಂದ್ರೆ ನನ್ನ ಜೀವಂತ ಸಮಾಧಿ ಮಾಡುವಂಕ ಅಂತಾಳ ಈಕೆ. ನಾ ಎಷ್ಟಕ್ಕೊಂದು ಹಚ್ಕೊಂಡನ ಈಕಿನ ಯಾಕೆ ಹಿಂಗೆ ಮಾಡಾಕತ್ತಾಳೋ ಏನು ನನಗಂಕರ ತಿಳಿವಲ್ದಾಗೈತೆ. ಏ ದೇವ್ರ, ಒಟ್ಟ ಈಗ ನನ್ನ ಬಿಟ್ಟು ಹೋಗಲ್ದಂಗೆ ಮಾಡಪ್ಪ ದೇವ್ರ, ಎಲ್ಲಿ ಅದಾಳ ಒಟ್ಟ ಹುಡುಕ್ಯಾಡಿ ನಾ ಈಕಿ ಸಮಸ್ಯೆ ಏನಾಗೈತಿ ಕೇಳ್ಕೊಂಡರ ಬರ್ತಾನೆ. ಯಪ್ಪ ದೇವ್ರೇ.
ಮತ್ತೆ ಇವತ್ತು ಸಂಜೆ ಮುಂದೆ ಹೋಟೆಲಿಗೆ ಹೋಗುಣ?
ಹೋಟೆಲ್ಕ
ಹ್ಞೂ.
ಏ ನೀನು ಆರು ತಿಂಗಳ ಹಿಂದೆ ನಿನ್ನ ಗುಂಗಿ ಹಿಡಿಸಿ ನಿನ್ನ ಗುಲಾಮನ್ನಾಗಿಸಿ ಇವಾಗ ಈ ಗುಗ್ಗು ನನ್ನ ಮಗನ ಕೈ ಕೈ ಹಿಡ್ಕೊಂಡ ನನಗೆ ನಾಶ ಮಾಡ್ಬೇಕಂತ ಮಾಡಿ ನನ್ನ ಜೀವನ.
ಓಯ್ ಹಲೋ, ನಾ ಯಾರ ಜೀವನಾನು ನಾಶ ಮಾಡಾಕತ್ತಿಲ್ಲ. ನನ್ನ ಜೀವನದಾಗ ನನಗೆ ಇಷ್ಟ ಬಂದಂಗ ನಾ ಬದುಕಾಕತ್ತೀನಿ.
ಏ ಅವತ್ತ ನನ್ನ ಮೇಲೆ ಕ್ರಶ್ ಆಗೈತೆ ಅಂತೇಳಿ ಇವತ್ತ ಈ ಮಂಗ್ಯಾನ ಮಗನ ಕೂಡ ಕಕ್ಕೊಳ್ಳಿ ಕೆಲಸ ಮಾಡಾಕತ್ತಿ. ಎಷ್ಟು ದಿನದಿಂದ ನಡೆಸಿರಿ ಈ ಕಣ್ಣ ಮುಚ್ಚಲೆ ಆಟ?
ನೋಡು, ಅವತ್ತ ನಿನ್ನ ಮೇಲೆ ಕ್ರಶ್ ಆಗಿತ್ತು, ಇವತ್ತು ಇವನ್ ಮೇಲೆ ಕ್ರಶ್ ಆಗೈತಿ ಅಷ್ಟ.
ದೋಸ್ತ, ನಮಗ ತೊಂದರೆ ಕೊಡ್ಬೇಡ, ಸುಮ್ಮನೆ ಇಲ್ಲಿಂದ ದಾರಿ ಹಿಡಿ.
ಏ ಯಾವ ಲೇವ ನರಿ ಬುದ್ಧಿ ಅಂತವನ ಮಗ್ಲು ಇದಕ್ಕೊಂದ ಮನ್ ಕೊಡು ಕೆಲಸ ಮಾಡಾಕತ್ತಿಲ್ಲ.
ಏ, ನಮ್ಮ ಹುಡ್ಗನ್ ಜೊತೆ ಸರಿಯಾಗಿ ಮಾತಾಡೋದ್ ಕಲಿ ನೀನು.
ನಿನ್ ಹುಡುಗನ ಇವ ಅಲ್ಲ.
ಏಯ್ ಹಾಗ
ಏ ಹಂಗೆ ಅನ್ಬೇಡ ಚಿನ್ನ. ಆರು ಜನ್ಮಕ್ಕೆ ಆಗುವಷ್ಟ ಆರು ತಿಂಗಳದಾಗ ನಿನ್ನ ಪ್ರೀತಿನೇ. ತೊಂಬತ್ತೊಂಬತ್ತು ಹುಡುಗಿಯರನ್ನ ಲವ್ ಮಾಡಿದ್ರು ಅವ್ರು ಕೂಡ ಸಿಕ್ಕಂಗೆ ಎಂಜಾಯ್ ಮಾಡಿ ಹಾಯ್ ಬಾಯ್ ಅನ್ನುವಷ್ಟು ಮಾತ್ರ ಅವ್ರನ್ನ ಹಚ್ಕೊಂಡಿದ್ನಿ. ಆದ್ರೆ ನೀನು ಮನ್ಸಿಗೆ ಇಷ್ಟ ಆಗಿ ಮನ್ಸಿಂದ ದೂರ ಆಗಬೇಡ. ನಿನ್ನ ಭಾಳ ಹಚ್ಕೊಂಡನೆ, ನಿನ್ನ ಬಿಟ್ಟು ಇರೋ ಶಕ್ತಿ ನನಗಿಲ್ಲ. ಸಾವ್ಕಾರ್ತಿ, ನಾನು ಬಿಟ್ಟು ಹೋಗ್ಬೇಡ, ನಿನ್ನ ಕಾಲಿಗೆ ಬೀಳ್ತೀನಿ.
ಏಯ್ ಸರಿ, ಏ ನಡಿ ಗಾಡಿ ಚಾಲೂ ಮಾಡು.
ಹುಚ್ಚು ಪ್ರೀತಿಯನ್ನು ಮೆಚ್ಚಿಕೊಂಡನಲ್ಲ, ಮೆಚ್ಚಿಕೊಂಡ ಪ್ರೀತಿ ಮುಚ್ಚಿ ಹೋಯಿತಲ್ಲ. ಓ ಯೂಸ್ಲೆಸ್ ಫೆಲೋಸ್.
ಸಿಕ್ ಸಿಕ್ಕಿ ಹೆಣ್ಣಿನ ಬೆನ್ ಹತ್ತಿ ಎಣ್ಣೆ ದಾಸ ಆದಿ ಮಗನ. ಈಗ ನೀನು ಯಮನ ಪಾದ ಸೇರೋ ಟೈಮ್ ಬಂದೈತೆ, ಬಿದ್ದು ಸಾಯ್ ನಡೆ ಆ ಕಡೆ.
ನನ್ನ ತಂಗಿಗೆ ಮಾತ್ನಾಗ ಮಳ್ ಮಾಡಿ ಮೈ ಮೈ ಬೆರೆತು ಬೇವರ್ಸಿ ಕೆಲಸ ಮಾಡ್ತಿ, ಬೇರೆಯವ್ರ ಮನೆ ಹೆಣ್ಮಕ್ಳ ಜೀವನದಾಗ ಆಟ ಆಡ್ತಿ. ನನ್ನ ತಂಗಿಗೆ ಹೊಟ್ಟಿಲೆ ಮಾಡಿ ಆಕಿನ ಬಾಡಿ ಮಣ್ಣಾಗ ಸೇರುವಂಗೆ ಮಾಡಿದಿ. ನನ್ನ ಪ್ರೀತಿ ಮಾಡಿದ ತಪ್ಪಿಗ ನೀನು ಶಿವನ್ ಪದ ಹಿಡಿ. ನನ್ನ ತಂಗಿಗಾದ ಗತಿ ಇನ್ ಯಾರಿಗೂ ಆಗ್ಬಾರ್ದು. ನಿನ್ ಜೀವನ ಸರ್ವನಾಶ ಮಾಡಕಂತ ನಾ ಬಂದೀನಿ. ಸಾಯ್ ಮಗನ,
ಸಾಯಿಸಿ ಮಗನ್ ಸಾಯ್ಸ್ ಸಾಯ್ಸ ಅವನು
ಸೈ ಸೈ ಸೈ. ನನ್ನ ತಂಗಿ ಹಿಂಗಾಗಿರ್ಬೇಕಲ್ಲ.
ಸತ್ತ
ಅಲ್ಲ, ನಿನ್ ಫ್ರೆಂಡಿಗೆ ನೀನು ಉಳ್ಸಕಂತನ ಬರ್ಲಿಲ್ಲಲ್ಲ.
ಈ ಮಂಗ್ಯಾನ ಮಗ ನಮ್ಮ ತಂಗಿ ಕಣ್ಣು ಹಾಕಿ ಯಾರೂ ಇಲ್ಲ ಟೈಮ್ದಾಗ ಮನೆಗೆ ಬಂದ ನನ್ನ ತಂಗಿ ಮಾನ ಆಗಲ್ಲ ಹಚ್ಚಿದ. ಮತ್ತು ನಿಮ್ಮ ತಂಗಿಗೆ ಲವ್ ಮಾಡಾಕತ್ತಿದ. ಆ ವಿಷಯ ನನ್ನ ತಂಗಿಗೆ ಗೊತ್ತಾಗಿ ಹುಚ್ಚರಂಗೆ ತಿರ್ಗಾಡಕತ್ತಾಳ. ಅದಕ್ಕೆ ಇವಂಗ ನಾನ ಸಾಯಿಸ್ಬೇಕಂತ ಮಾಡಿನ. ಆದ್ರೆ ಏನು ಮಾಡೋದ, ದೋಸ್ತಿ ಅನ್ನೋದೈತ್ಲೆ ಅಡ್ಡ ಬತ್ತದ. ಅದ್ರ ಸಲುವಾಗಿ ಈ ಮಗನ್ ಬಿಟ್ಟಿದ್ನ್ಯಾ. ನೀನ ಕೈ ಜೋಡ್ಸಿದ್ ಪಾಡಾತ್ ನನಗ.
ಇಂಥ ಕಾಮುಕ್ ನನ್ನ ಮಕ್ಳಿಗೆ ಕಾಲ ಬಂದಾಗ ತಾನ ಕೈಲಾಸ ಸೇರ್ತಾರ.